ಸರ್, ನನ್ನಿಷ್ಟಕ್ಕೆ ಅವಳೇ ಮಾಡಿರೋದು ಸರ್. ಯಾಕಂದ್ರೆ ಮೊನ್ನೆ ಬಂದಿದ್ದಾಳೆ, ಅದ್ರ ನೈಟ್ ಹಿಂಗಾಗಿದೆ. ಆ ನೈಟ್ ಅದ್ರ ಬೆಳಗಿನ ಜಾವ ಅವಳು ಬಸ್ ಹತ್ತಿರೋದ್ ನೋಡಿದ್ದಾರೆ 5 ಗಂಟೆಲಿ, ಬೋಗಾದಿ ಅಂತ ಬೋಗಾದಿ. ಮತ್ತೆ ಫೋನ್ ಸ್ವಿಚ್ ಆಫ್, ಫೋನ್ ಇಲ್ಲ. ಅವಳದು ಬಟ್ಟೆ, ಅವಳು ತಂದಿರೋ ಇದು ಐಟಮ್ಸ್ ಎಲ್ಲ ಅಲ್ಲೇ ಬಿದ್ದಿದೆ ಸರ್. ಸಡನ್ ಆಗಿ ಹೋಗಿದ್ದಾಳೆ ಅಂದ್ರೆ ನಮ್ಗೆ ಅವಳ ಮೇಲೆ ಡೌಟ್ ಇರೋದು ಸರ್. 1 ಇಯರ್ ಇಂದ ಸರ್, ಇನ್ಸ್ಟಾಗ್ರಾಮ್ ಅಲ್ಲಿ. ಹ್ಮ್ ಬೆಂಗಳೂರು ಸರ್. ಬೆಂಗಳೂರಲ್ಲಿ ಯಾವ ಏರಿಯಾ ಅಂತ ಗೊತ್ತಿಲ್ಲ, ಬಟ್ ಅವಳು ಶ್ವೇತಾ ಅಂತ ಅವಳ ಹೆಸರು. ಅವಳದು ಒಂದೆರಡಲ್ಲ, ಒಂದ್ 10 ಸಿಮ್ ಇದೆ ಸರ್. ಗೊತ್ತಿಲ್ಲ ಸರ್, ಬಟ್ ಟಾರ್ಚರ್ ಕೊಡ್ತಿದ್ದಾಳೆ ಅಂತ ಅವ್ರ ಅಕ್ಕನಿಗೆ ಒಂದ್ ವೀಕ್ ಹಿಂದೆ ವಾಯ್ಸ್ ರೆಕಾರ್ಡ್ ಕಳ್ಸಿದ್ದಾರೆ. ನನ್ಗೆ ಏನೇ ಆದ್ರೂ ಶ್ವೇತಾನೇ ಕಾರಣ, ನನಗ್ ತುಂಬಾ ಟಾರ್ಚರ್ ಕೊಡ್ತಿದ್ದಾಳೆ, 30 ಲಕ್ಷ ದುಡ್ಡು ಕೊಡು ಅಂತ ಟಾರ್ಚರ್ ಕೊಡ್ತಿದ್ದಾಳೆ, ನನ್ಗೇನೇ ಹೆಚ್ಚು ಕಡಿಮೆ ಆದ್ರೂ ನನ್ ಫೋನ್ ತೆಗೀರಿ, ನನ್ ಫೋನ್ ಎಲ್ಲ ಸಿಗುತ್ತೆ ನಿಮ್ಗೆ ಅಂತ ಎಲ್ಲ ವಾಯ್ಸ್ ರೆಕಾರ್ಡ್ ಮಾಡಿ ಅವ್ರ ಅಕ್ಕಂಗ್ ಕಳ್ಸಿದ್ದಾರೆ ಸರ್. ಇದ್ರಗಿನ್ ಮುಂಚೆನೂ ಒಂದ್ 2-3 ತಿಂಗಳು ಮುಂಚೆ ನಮ್ಮ ಅತ್ತೆ ಹತ್ರನೂ ಹೇಳಿದಾರೆ, ನನ್ನ ಹತ್ರನೂ ಹೇಳಿದಾರೆ. ಅವಳು ಸರಿ ಇಲ್ಲ, ಅವಳು ನನ್ನ ಹತ್ರ ದುಡ್ಡು ಆಸ್ತಿ ಬರ್ಸ್ಕೋಗಕ್ ಬಂದವಳೆ, ನನಗೆ ಹಿಂಸೆ ಕೊಡ್ತಾವಳೆ, ಬಹಳ ಟಾರ್ಚರ್ ಕೊಡ್ತಾವಳೆ, ಏನೇನೋ ವಿಡಿಯೋ ಎಲ್ಲ ಇಟ್ಕೊಂಡು ಈ ತರ ಟಾರ್ಚರ್ ಕೊಡ್ತಾವಳೆ, ನನ್ನ ಹೆಂಡತಿ ಜೊತೆ ಇರಕ್ ಬಿಡ್ತಾ ಇಲ್ಲ, ಮಕ್ಳು ಅಮ್ಮ ಏನು ಬೇಡ ಅಂತ ಈ ತರ ಮಾಡ್ತಾವಳೆ, ನೀವು ಬಂದ್ಬಿಡಿ ಅಂತ ಈ ತರ ಎಲ್ಲ ಫೋನ್ ಮಾಡಿ ಹೇಳಿದಾರೆ ಸರ್. ಅವ್ರಿಗೂ ಹೇಳಿದಾರೆ, ನಮಗೂ ಹೇಳಿದಾರೆ.
ಮದುವೆ ಆಗಿದ್ರ ಅವರಿಬ್ರು?
ಗೊತ್ತಿಲ್ಲ ಸರ್ ಏನು ಅಂತ, ಒಟ್ನಲ್ಲಿ ಜೊತೆಗೆ ಇದ್ರು.
ಯಾವಾಗ ಗೊತ್ತಾಯ್ತು?
ಹ್ಮ್
ಆಗಾಗ ಬಂದು ಹೋಗ್ತಾ ಇದ್ದಿದ್ದ ಜೊತೆಗೆ ಇರ್ತೀವಿ ಮನೇಲಿ?
ಸರ್. ನಾನು.